ಕಡೆ ಓದ್ತಾ ಇದ್ದೆ, ಸೋಮನಾಥ ಮಂದಿರದ ಚಿತ್ರ ಹಾಕಿ ಬರೆದಿದ್ದು, ಭಾರತೀಯ ಸಂಸ್ಕೃತಿಯ ಶ್ರೇಷ್ಠತೆ ಏನು ಅಂದರೆ ಹದಿನೇಳು ಸಲ ಕೆಡೋದಾಗ ಹದಿನೆಂಟು ಸಲ ಕಟ್ಟೋದು ಅಂತ. ಹದಿನೇಳು ಸಲ ಕೆಡವಿದಾಗ ಹದಿನೆಂಟು ಸಲ ಕಟ್ಟುವುದೇ ಈ ಸಂಸ್ಕೃತಿ ಉಳ್ಕೊಳ್ಳೋದಕ್ಕೆ ಕಾರಣ ಅಂತ ಕೆಲವೊಂದಷ್ಟು ಪ್ರಶ್ನೆಗಳಂತ ತಗೊಳ್ಳೋಣ. ಎಸ್,
ನಮಸ್ತೆ, ವಿನಾಯಕ್ ಅಂತ, ಒಂದು ಕಾಂಗ್ರೆಸ್ನ ರಾಜಕೀಯ ಪಕ್ಷದ ಕಾರ್ಯಕರ್ತ. ಈಗ
ಹಣ ಬಂದ ಹಣ ಬಂದ ಹಣ.
ಪ್ರಶ್ನೆಗಿಂತ ಮುಂಚೆ ಒಂದು ಸಣ್ಣದೊಂದು ವಿಚಾರ. ಇತಿಹಾಸ ಅಂತ ಬಂದಾಗ ನಾನು ಅಂದ್ರೆ ನಾನು ಅಂದ್ರೆ ನನ್ನಂಥ ಕೋಟ್ಯಾಂತರ ಜನ ಭಾರತೀಯರು ಅಲ್ಪಜ್ಞಾನಿಗಳು. ನಿಮ್ಗಿರುವಂಥ ಇತಿಹಾಸದ ಜ್ಞಾನ, ನೀವು ಹೆಸರುಗಳನ್ನು ಹೇಳ್ತಿದ್ದೀರಿ, ನನಗೆ ಓ ಅನ್ನಿಸ್ತಿದೆ, ಕೂತ್ಕೊಂಡು ನಾನು ವಾಪಸ್ ಗೂಗಲ್ ಮಾಡ್ಬೇಕು, ಅಷ್ಟೊಂದು ಸಿಕ್ ಸಿಕ್ತಿಲ್ಲ ಅಂತ ಅಂತ ಹೆಸರುಗಳನ್ನು ಹೇಳ್ತಿದ್ದೀರಿ.
ಯಾಕಂದರೆ ಅಲ್ಲ ಗೂಗಲ್ ಟೆಕ್ಸ್ಟ್ ಬುಕ್ಕಲ್ಲಿ ಸಿಕ್ಕಿಲ್ಲ ಇವು ಅಂತ.
ಇದು ಮೈನ್ ಸ್ಟ್ರೀಮ್ ಮೀಡಿಯಾ ಆಗಿದೆ, ಮುಖ್ಯವಾಹಿನಿ, ಇಲ್ಲಿ ಕೋಟ್ಯಾಂತರ ಜನ ನೋಡ್ತಿರ್ತಾರೆ. ನಾವು ಇತಿಹಾಸವನ್ನ ಅತ್ಯಂತ ಸರಳವಾಗಿ ಹೇಳಲಿಕ್ಕೆ ಸಾಧ್ಯವ ಅಂತ ಪ್ರಯತ್ನ ಮಾಡಬೇಕಾಗತ್ತೆ. ಆ, ಜ್ಞಾನವಾಪಿ ವಿಚಾರದಲ್ಲಿ ನೀವು ಪ್ರ ಬುಕ್ಕನ್ನು ಬರೆದಿದ್ದೀರಿ, ಅದರ ಬಗ್ಗೆ ನನಗೊಂದು ಸಣ್ಣ ಅನುಮಾನ ಇದೆ. ಈಗ ಪರಿಹಾರ, ಈಗ ನೀವು ವಿಚಾರವನ್ನ ಸ್ಪ ಪ್ರಸ್ತಾಪ ಇತಿಹಾಸವನ್ನ ಹೇಳ್ತಾ ಇದ್ದೀರಿ, ಹಾಗಾಯ್ತು ಹೀಗಾಯ್ತು ಅಂತ. ಪರಿಹಾರ ಏನಾದರೂ ಈಗೇನು ಚರ್ಚೆ ನಡೀತಿದೆ, ಕೋರ್ಟಲ್ಲಿ ನಡೀತಿದೆ, ಅದನ್ನ ಬಿಟ್ಟು ವಿಭಿನ್ನ ದೃಷ್ಟಿಕೋನದಲ್ಲಿ ಈಗ ಉತ್ತ ಉದಾಹರಣೆಗೆ ಕರ್ನಾಟಕ ಹಾಗೂ ತಮಿಳುನಾಡಿನ ನಡುವೆ ಒಂದು ಕಾವೇರಿ ವಿಚಾರ ನಡೀತಿದೆ ಅನ್ಕೊಳ್ಳೋಣ, ಅಲ್ಲೊಂದು ಡ್ಯಾಮ್ ವಿಚಾರ ನಡೀತಿದೆ, ಆ ಮೇಕೆದಾಟು ಅಂತ. ಈಗ ನಾವು ಈ ದೃಷ್ಟಿಕೋನದಲ್ಲಿ ನೋಡ್ತಿದೀವಿ, ಅಲ್ಲಿನ ರೈತರು ವಿಭಿನ್ನ ದೃಷ್ಟಿಕೋನದಿಂದ ಒಂದು ಹೊಸ ಆ ವಿಚಾರವನ್ನ ತಂದಿದ್ದಾರೆ, ಡ್ಯಾಮನ್ನು ಇನ್ನೊಂದು ಕಡೆ ಕಟ್ಬೋದಾ ಅಂತ. ಆ ರೀತಿ ಆ ಈಗ ನೀವು ಮಾತಾಡ್ತಾ ಈಗಲೇ ಹೇಳಿದ್ರಿ, ಹದಿನೇಳು ಸರಿ ಕೆಡವುದ್ರು ಹದಿನೆಂಟು ಸರಿ ಹದಿನೆಂಟನೇ ಸರಿ ಕಟ್ಲಿಕ್ಕಾಯ್ತು ನಮ್ಮ ನಮ್ಮಿಂದ ಅಂತ. ಬರೀ ಇತಿಹಾಸದ ಚರ್ಚೆ ಮಾತ್ರ ನಡೆದಿದೆಯಾ, ಪರಿಹಾರ ವಿಭಿನ್ನ ದೃಷ್ಟಿಕೋನದ ಪರಿಹಾರ ಏನಾದರೂ ಅದರಲ್ಲಿ ಏನಾದರೂ ಉಲ್ಲೇಖ ಆಗಿದೆಯಾ ಅಂತ ನನ್ನ ಪ್ರಶ್ನೆ.
ಎಸ್,
ನೋಡಿ, ಪರಿಹಾರ ಮಾಡೋದಕ್ಕೆ ಫಸ್ಟು ಯಾವುದ್ರ ಬಗ್ಗೆ ವಿವಾದ ಆಗ್ತಾ ಇದೆ ಅದನ್ನು ನಾವು ತಿಳ್ ತಿಳ್ಕೊಬೇಕಾಗುತ್ತೆ ಮೊದಲನೇದಾಗಿ. ಆಮೇಲೆ ಅದರ ಇತಿಹಾಸ ಏನು ಅದರ ಅರಿವು ಇರಬೇಕು. ಆಮೇಲೆ ನಾವು ಅದಕ್ಕೆ ಸೊಲ್ಯೂಷನ್ ಏನು ಸಿಗತ್ತೆ, ಎಲ್ಲ ಪಕ್ಷಗಳಿಗೂ ಸರಿ ಹೋಗುವಂಥ ಒಂದು ಸೊಲ್ಯೂಷನ್ನ we should find out. ನಾವು ಒಂದು ಅಲ್ಲಿ ಇವಾಗ ವಿವಾದ ಏನು ನಡೀತಾ ಇದೆ, ನಮ್ಮ ಪ್ರಮುಖವಾದ ಒಂದು ತೀರ್ಥಕ್ಷೇತ್ರ ಅದು ಜೋ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದು ಪ್ರಮುಖವಾದ ಜ್ಯೋತಿರ್ಲಿಂಗ. ಅಲ್ಲಿ ಮಧ್ಯದಲ್ಲಿ ಔರಂಗಜೇಬ ಸಿಕ್ಸ್ಟೀನ್ ಸಿಕ್ಸ್ಟಿ ನೈನ್ನಲ್ಲಿ ಕಾಶಿ ವಿಶ್ವನಾಥ ಮಂದಿರವನ್ನು ಕೆಡವಿ ಅಲ್ಲಿ ಕೇವಲ ಒಂದು ಗೋಪುರಗಳನ್ನು ನಾಶ ಮಾಡಿ, ಅವನಿಗೆ ಬೇಕಿದ್ದರೆ ಅದನ್ನು ಕಂಪ್ಲೀಟಾಗಿ ಆ ಟೆಂಪಲ್ನ ಡಿಸ್ಟ್ರಾಯ್ ಮಾಡಿ ಅಲ್ಲಿ ಒಂದು ಮಸ್ಜಿದ್ ಕಟ್ಬೋದಿತ್ತು ಅವನು. ಆದರೆ ಅವನೇನು ಮಾಡ್ದ, ಕೇವಲ ಗೋಪುರಗಳನ್ನು ತೆಗೆದ್ಬಿಟ್ಟು ಆ ಗೋಪುರದ ಜಾಗದಲ್ಲಿ ಮೂರು ಗುಂಬದ್ಗಳನ್ನು ಹಾಕಿ ಇವತ್ತಿನಿಂದ ಇದರ ಹೆಸರು ಜ್ಞಾನವಾಪಿ ಮಸ್ಜಿದ್. ಜ್ಞಾನ ವಾಪಿ ಎರಡು ಸಂಸ್ಕೃತ ಶಬ್ದಗಳು, ವಾಪಿ ಅಂದರೆ ಬಾವಿ, ಕೂಪ, ಅದು ಮಸ್ಜಿದ್ ಅನ್ನುವುದೇ ಒಂದು ವಿಪರ್ಯಾಸ, ಜ್ಞಾನವಾಪಿ ಮಸ್ಜಿದ್. ಅದನ್ನು ಅವಾಗಿಂದ ಮುನ್ನೂರು ವರ್ಷದಿಂದ ಇದು ಮಸ್ಜಿದ್ ಅಂತ ಹೇಳಲಾಗಿದೆ. ಮತ್ತು ಫುಲ್ ಕೆಡವ್ದೀರ ಅದರ ಪಶ್ಚಿಮ ಗೋಡೆಗಳೇನಿದೆ ಇವತ್ತಿಗೂ ತಾವು ಯಾರಾದರೂ ಕಾಶಿಗೆ ಹೋಗಿ ವಿಶ್ವನಾಥ ಮಂದಿರ್ಗೆ ಹೋದರೆ ಗೇಟ್ ನಂಬರ್ ಫೋರ್ ಅಲ್ಲಿಂದ ತಾವು ಹೋದ ತಕ್ಷಣ ಫಸ್ಟ್ ಕಾಣಿಸೋದೇ ಈ ವೆಸ್ಟರ್ನ್ ವಾಲ್ ರೂಯಿನ್ಸ್, ಅದು ಖಂಡಹರ್ ಅಂತಲೇ ಅದಕ್ಕೆ ಹೆಸರು. ಪ್ರತಿನಿತ್ಯವೂ ಕಾಶಿಯ ಮತ್ತು ದೇಶದ ಹಿಂದೂಗಳು ಆ ಗೋಡೆಗಳನ್ನು ನೋಡಿ ನಮ್ಮ ಮೋಸ್ಟ್ ಇಂಪಾರ್ಟೆಂಟ್ ಜ್ಯೋತಿರ್ಲಿಂಗ ಈ ದುರ್ದಶೆಯಲ್ಲಿ ಇದೆ ಅಂತ ಅವರಿಗೆ ವ್ಯಥೆ ಮತ್ತು ಅಟ್ the same time ಒಂದು ಅವಮಾನ ಆಗಬೇಕು, ಆ ದಿಕ್ಕಿನಲ್ಲೇ ಔರಂಗಜೇಬ್ ತಗೊಂಡಿದ್ದ ಆ ಡಿಸಿಷನ್.
ಆಹಾ, ಈಗ ಗೊತ್ತಾಯ್ತು.
ಇವತ್ತು after independence what do both the communities have to do? So ಇದು ನಿಮಗೆ ತುಂಬ ಪ್ರಮುಖವಾದ ಒಂದು ಕ್ಷೇತ್ರ. ಮುಸಲ್ಮಾನರಿಗೆ ಅದು ಆ ಕ್ಷೇತ್ರ ಅಷ್ಟು ಇಂಪಾರ್ಟೆಂಟ್ ಅಂತ ಏನೂ ಇಲ್ಲ. It is just another mosque. And ದೇವಸ್ಥಾನ ಮತ್ತು ಮಸ್ಜಿದ್ ಬಗ್ಗೆ ಒಂದು ಮೇನ್ ಇಂಪಾರ್ಟೆಂಟ್ ಡಿಫ್ರೆನ್ಸ್ ಏನಂದರೆ, ನಮ್ಮ ದೇವಸ್ಥಾನದಲ್ಲಿ ನಮ್ಮ ಮಾನ್ಯತೆ ಏನಂದರೆ ನಾವು ಅಲ್ಲಿ ದೇವರ ಪ್ರಾಣ ಪ್ರತಿಷ್ಠೆ ಮಾಡಿ ಒಂದು ಮೂರ್ತಿಯಲ್ಲಿ ಆ ದೈವತ್ವವನ್ನು ತೊಗೊಂಡು ಬರ್ತೀವಿ. ಆಮೇಲೆ ಆ ಮೂರ್ತಿ ಜೀವಂತವಾದ ಒಂದು ಮೂರ್ತಿ, ಪ್ರತಿನಿತ್ಯ ಅದಕ್ಕೆ ಸುಪ್ರಭಾತ ಆಗುತ್ತೆ, ಅದಕ್ಕೆ ನೈವೇದ್ಯಗಳಾಗತ್ತೆ, ಬೇರೆ ಬೇರೆ ಅಲಂಕಾರಗಳಾಗತ್ತೆ, ಉತ್ಸವಗಳಾಗತ್ತೆ. ರಾತ್ರಿ ಒಂದು ಜೋಗುಳ ಹಾಡಿ ಅವ್ರಿಗೆ ಮಲಗಿಸೋದು ಪ್ರತೀತಿ. ಸೊ ಅದು ಒಂದು ಜೀವಂತ ವ್ಯಕ್ತಿ. ಆ ಮಂದಿರ ನಮ್ಮ ಮನೆ ಅಲ್ಲ, ದೇವನ ಆ ದೇವನ ಮನೆ, ದೇವ ಆಲಯ ಅದು. ಸೊ ಆ ಥರ ನಮ್ಮ ಹಿಂದೂಗಳ ಪ್ರತೀತಿ. ಹಾಗಿರುವಾಗ ಅಲ್ಲಿ ಹೋಗಿ ನಾವು ಮೂರ್ತಿಯನ್ನು ಕೆಡವಿಬಿಟ್ರೆ ಆ ದೈವತ್ವ ಇನ್ನೂ ಅಲ್ಲೇ ಉಳಿದಿದೆ ಅನ್ನೋದು ಪ್ರತೀತಿ. ನಾವಿವಾಗ ಗಣೇಶ ಹಬ್ಬ ಬರ್ ಬರುತ್ತೆ ನಾಳೆ, ಹತ್ತು ದಿನ ಗಣೇಶನ ಇಟ್ಕೋತೀವಿ. ವಿಧಿವತ್ತಾಗಿ ಮಂತ್ರೋಕ್ತವಾಗಿ ಅದರ ವಿಸರ್ಜನೆ ಮಾಡಬೇಕು. ದುರ್ಗಾ ಪೂಜೆ ಆದಮೇಲೂ ದುರ್ಗೆಯನ್ನು ನದಿಯಲ್ಲಿ ಹಾಕ್ತಾರೆ, ಅದರ ವಿ ವಿಧಿವತ್ತಾದ ವಿಸರ್ಜನೆ ಆಗಬೇಕು. ಇಲ್ಲಿ ಅದನ್ನು ಕಡ ಕೆಡವಿಬಿಟ್ರೆ ಆ ದೈವತ್ವ ಇನ್ನೂ ಅಲ್ಲೇ ಇರುತ್ತದೆ. ಅದಕ್ಕೆ ಅದರ ಹತ್ರ ಹತ್ತಿರವಾಗಿ ಇನ್ನೊಂದು ಮಂದಿರ ಬ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.